Tirumala Tirupati ದೇವಸ್ಥಾನ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರದ ಸಮಾಚಾರ. ಪ್ರಸ್ತುತ ಯಾವುದೇ ರೀತಿಯ ಟಿಕೆಟ್ಗಳಿಲ್ಲದಿರುವ ಫ್ರೀ ದರ್ಶನಕ್ಕಾಗಿ ಅಥವಾ ಸರ್ವದರ್ಶನಕ್ಕಾಗಿ ಪ್ರಸ್ತುತ ಸುಮಾರು ಹದಿನೆಂಟು ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆಯೇ ಸುಮಾರು ಮೂವತ್ತು ಕಂಪಾರ್ಟ್ಮೆಂಟ್ಗಳನ್ನೋದು ಫುಲ್ ಆಗಿದೆ. ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು ಅರವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೆರಡು ಜನ ಭಕ್ತರು ದರ್ಶನ ಪಡೆದುಕೊಂಡಿರುತ್ತಾರೆ. ಗುರುವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿ ಆದಾಯ ಸುಮಾರು ಮೂರು ಕೋಟಿ ಐವತ್ಮೂರು ಲಕ್ಷ ರೂಪಾಯಿ.